ನಮಸ್ಕಾರ ಪ್ರಿಯ ಧನುರಾಶಿಯ ಬಂಧುಗಳೇ, ಪುರುಜಿತ್ ಪೂಜಾ ಚಾನೆಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದು ನಾನು ಧನುರಾಶಿಯ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡಲಿಕ್ಕಿದ್ದೇನೆ. ಇದು ಕೇವಲ ಮಾಸ ಭವಿಷ್ಯ ಅಂತ ಹೇಳಿ ತಿಳ್ಕೊಬೇಡಿ. ಮುಂದಿನ ದಿನಗಳಿಗೆ ತುಂಬ ಉಪಯುಕ್ತವಾದಂತಹ ಮಾಹಿತಿ ಅನ್ನೋದನ್ನು ನೀವು ತಿಳ್ಕೊಳ್ಬೋದು. ನೀವು ಯಾವ ತಾರತಮ್ಯಕ್ಕೆ ಒಳಪಡಬಹುದು, ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಯಾವ ದೆಸೆ ನಿಮ್ಮ ಲಾಭವನ್ನು ನೀಡುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾದಂತಹ ನಿಮ್ಮ ಪರಿಚಯ, ಗ್ರಹ ಚಲನೆಗಳು, ವೃತ್ತಿ ಭವಿಷ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಕುಟುಂಬ, ಪ್ರೇಮ ಸಂಬಂಧ, ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ, ಹಾಗೆ ದಶಾಭುಕ್ತಿಯ ಕೆಲವೊಂದು ವಿವರಣೆಗಳು, ಉದ್ಯಮ ಕ್ಷೇತ್ರದಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಏನೇನು ಪ್ರಭಾವಗಳು ಬೀರ್ಲಿಕ್ಕಿದೆ, ಹಾಗೆ ಪರಿಹಾರಗಳನ್ನು ನೀವು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ನಾನಿವತ್ತು ವಿಶ್ಲೇಷಣೆಯನ್ನು ಮಾಡಲಿಕ್ಕಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹೇಳುವಂತಹ ಪರಿಹಾರಗಳನ್ನು ಸರಿಯಾಗಿ ಮಾಡಿಕೊಂಡು ನಿಮ್ಮ ಜೀವನವನ್ನು ಸಂತೋಷದ ಕಡೆಗೆ ತೆಗೆದುಕೊಂಡು ಹೋಗಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಬನ್ನಿ ಪ್ರಾರಂಭ ಮಾಡೋಣ. ಧನು ರಾಶಿಯವರ ಅಧಿಪತಿ ಬೃಹಸ್ಪತಿ ಅಂತಂದರೆ ಗುರು. ಸ್ವಭಾವ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡೋದಾದರೆ ದ್ವಾದಶ ಭಾವದ ಒತ್ತಡ ಹಾಗೆ ಧರ್ಮಭಾವ ಹೆಚ್ಚಿರುವಂತಹ ವ್ಯಕ್ತಿತ್ವವನ್ನು ಹೊಂದಿರುವಂಥವರು ಧನುರಾಶಿಯವರು. ಅವರು ಧರ್ಮನಿಷ್ಠೆಯನ್ನು ಹೊಂದಿರ್ತಾರೆ, ಹಾಗೆ ಶ್ರದ್ಧಾಪೂರ್ವಕವಾಗಿರ್ತಾರೆ. ತೀವ್ರ ಜಿಜ್ಞಾಸೆ ಮತ್ತು ಆಧ್ಯಾತ್ಮ ಮಾರ್ಗದಲ್ಲಿ ಪ್ರಗತಿಯನ್ನು ಪಡೆಯುವಂಥವರು ಈ ಧನುರಾಶಿಯವರು. ತುಂಬ ಸ್ನೇಹಪರವಾಗಿರುವಂಥವರು, ಹಾಗೆ ಉದಾರತೆಯಿಂದ ನಡ್ಕೊಳ್ಳುವಂತಹ ಜನ ಈ ಧನುರಾಶಿಯವರು. ಸಾಹಸ ಪ್ರಿಯರೂ ಕೂಡ ಹೌದು. ಹಾಗೆ ದೊಡ್ಡ ದೊಡ್ಡ ಕನಸುಗಳನ್ನು ಅವರು ಕಾಣ್ತಾ ಇರುವಂಥವರು, ಹಾಗೆ ಅದನ್ನು ನನಸು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಶ್ರಮವನ್ನು ಪಡುವಂಥವರೇ ಇವರು. ಕೆಲವೊಂದು ಅಡಚಣೆಗಳು ಕೂಡ ಇವರು ಮಾಡ್ಕೊಳ್ತಾರೆ. ತುರ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ತತ್ಕ್ಷಣದಲ್ಲಿ ಆ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ಬಿಡ್ತಾರೆ. ಹಾಗೆ ಅತಿಯಾದ ಆಶಾಭಾವನೆಯೂ ಕೂಡ ಕೆಲವೊಮ್ಮೆ ನೋವಿಗೆ ಅಥವಾ ಕೆಲವೊಂದು ನಷ್ಟಕ್ಕೆ ಕಾರಣವನ್ನ ಮಾಡಿಕೊಳ್ತಾರೆ. ಇನ್ನು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಗ್ರಹ ಚಲನೆಯನ್ನ ನೋಡೋದಾದ್ರೆ ಗುರು ನವಮ ಭಾವದಲ್ಲಿರ್ತಾನೆ. ಇದು ಧರ್ಮದಲ್ಲಿ ಸ್ಫೂರ್ತಿಯನ್ನ ನೀಡ್ತಾನೆ, ಉತ್ತೇಜನವನ್ನ ನೀಡ್ತಾನೆ, ಹಾಗೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಉತ್ಸಾಹವನ್ನ ಕೊಡ್ತಾನೆ. ಶನಿ ಆರನೇ ಭಾವದಲ್ಲಿದ್ದಾನೆ, ರಾಹು ನಾಲ್ಕನೇ ಭಾವದಲ್ಲಿದ್ದಾನೆ. ಮನೆ ವಿಷಯಗಳಲ್ಲಿ ಸ್ವಲ್ಪ ಅಸ್ಥಿರತೆ, ಉದ್ವಿಗ್ನ ಪರಿಸ್ಥಿತಿಯನ್ನ ಉಂಟು ಮಾಡುವಂಥವನು. ಕೇತು ದಶಮ ಭಾವದಲ್ಲಿದ್ದಾನೆ. ವೃತ್ತಿಯಲ್ಲಿ ಕೆಲವೊಂದು ಹಠಾತ್ ಬದಲಾವಣೆಗಳು ಆಗುವಂತಹದ್ದು, ಇದೆಲ್ಲವೂ ಕೂಡ ಈ ಕೇತುವಿನ ದಶಮ ಭಾವದಲ್ಲಿ ಆಗುವಂತಹದ್ದು. ಸೂರ್ಯ ಹಾಗೂ ಬುಧನ ಯಾವುದೇ ರೀತಿಯಾದಂತಹ ಭಾವಗಳು ಕಾಣೋದಿಲ್ಲ. ಇವರು ಸಂಚಾರಿ ಗ್ರಹಗಳಾಗಿ ನಿಮಗಿಲ್ಲಿ ಕಾಣ್ತಾರೆ. ಇದು ಏನಂದ್ರೆ ನಕಾರಾತ್ಮಕ ಚಿಂತೆಗಳನ್ನು ದೂರಗೊಳಿಸೋದು, ಮಿತ ಭಾಷೆಯನ್ನು ಮಾತಾಡುವಂತಹದ್ದು, ಇದೆಲ್ಲವನ್ನ ಈ ಸೂರ್ಯ ಬುಧರ ಸಂಚಾರಿ ಒಂದು ಭಾವದಲ್ಲಿ ನೀವು ನೋಡಬೇಕಾಗತ್ತೆ. ಇನ್ನು ವೃತ್ತಿ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡೋದಾದರೆ, ವೃತ್ತಿಪರ ಜೀವನದಲ್ಲಿ ಕೆಲವೊಂದು ಸವಾಲುಗಳು ನಿಮಗೆ ಎದುರಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಅಂದರೆ ಉದ್ಯೋಗದಲ್ಲಿ ಇರುವಂಥವರಿಗೆ ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ಸಂಘರ್ಷ ಆಗುವಂತಹದ್ದು, ಮಾತಿನ ಚಕಮಕಿ ಆಗುವಂತಹದ್ದು, ಈ ರೀತಿ ಎಲ್ಲ ನಡೆಯುವಂತಹ ಸಾಧ್ಯತೆಗಳಿದೆ. ಹಾಗೆ ಏನು ಪ್ರಾಜೆಕ್ಟ್ಗಳು ನಡೀತಾ ಇರುತ್ತೆ, ಆ ಪ್ರಾಜೆಕ್ಟ್ಗಳಲ್ಲಿ ಸ್ವಲ್ಪ ವಿಳಂಬತೆಯನ್ನು ಕೂಡ ನೋಡುವಂತಹ ಸಾಧ್ಯತೆಗಳು ಕಾಣುತ್ತೆ. ವರ್ಗಾವಣೆ ಇರ್ಬೋದು, ಒಂದು ಡಿಪಾರ್ಟ್ಮೆಂಟಿಂದ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಬದಲಾವಣೆಯನ್ನು ಮಾಡುವಂತಹದ್ದು, ಈ ಎಲ್ಲ ಸಾಧ್ಯತೆಗಳು ಕೂಡ ಕಂಡುಬರುತ್ತೆ. ಹಾಗೆ ಟೆಕ್ನಾಲಜಿ I T ಫೀಲ್ಡಲ್ಲಿ ಯಾರ್ಯಾರಿದ್ದೀರಾ, ನಿಮ್ಮ ಹೆಡ್ ಆಫೀಸ್ಗಳಿಂದ ಹೊಸ ಹೊಸ ನಿಯಮಗಳು ಬರುವಂತಹದ್ದು, ಅದು ನಿಮ್ಮ ಮನಸ್ಸಿಗೆ ಕಿರಿಕಿರಿಯನ್ನು ತರಬಹುದು. ಹೆಚ್ಚಿನದಾದಂತಹ ಕೆಲಸದ ಒತ್ತಡ ಇಲ್ಲಿ ಕಾಣಬಹುದು. ಹಾಗೆ ನೀವು ಮಾಡ್ತಾ ಇರುವಂತಹ ಕೆಲಸದ ಜೊತೆಗೆ ಇನ್ನು ಪರ್ಯಾಯ ಯಾವುದೋ ಒಂದು ಕೆಲಸವನ್ನು ಅದನ್ನು ಆ್ಯಡ್ ಮಾಡಿ ನಿಮಗೆ ಮಾಡೋದಕ್ಕೆ ಹೇಳುವಂತಹದ್ದು, ಈ ರೀತಿಯಾಗಿ ಎಲ್ಲವೂ ಕೂಡ ಬದಲಾವಣೆಗಳು ನಾವಿಲ್ಲಿ ಕಾಣಬಹುದು. ಇನ್ನು ಯಾರು ಗುತ್ತಿಗೆದಾರರಿದ್ದಾರೆ, ಕಾರ್ಮಿಕರಿದ್ದಾರೆ, ಅವರಿಗೆ ಹಣ ಪಾವತಿಯಲ್ಲಿ ಸ್ವಲ್ಪ ವಿಳಂಬ ಆಗುವಂತಹದ್ದು, ನಿಮ್ಮ ಕ್ಲೈಂಟ್ಗಳು ಯಾರಿದ್ದಾರೆ ಅವರಿಂದ ಸ್ವಲ್ಪ ಅವಿಶ್ವಾಸ ಭಾವನೆ ಮೂಡಿಬರುವಂತಹದ್ದು, ಇದೆಲ್ಲವೂ ಕೂಡ ಆಗ್ಲಿಕ್ಕಿದೆ. ಹಾಗಾಗಿ ಇದರ ಬಗ್ಗೆ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಧೈರ್ಯ ಹಾಗೆ ನಿರಂತರ ಪ್ರಯತ್ನದಿಂದ ನೀವು ಯಶಸ್ಸನ್ನು ಕಾಣಬಹುದು. ಇದಕ್ಕೆ ಏನು ಪರಿಹಾರವನ್ನು ಮಾಡಬಹುದು, ಇದನ್ನು ಹೇಗೆ ಶಮನ ಮಾಡಬಹುದು ಅನ್ನೋದನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ. ಹಾಗೆ ಶಿಕ್ಷಣದಲ್ಲಿರುವಂಥವರು ಸ್ಪರ್ಧಾತ್ಮಕ ಪರೀಕ್ಷೆಗಳು, ನಿಮ್ಮದೇನು ಶಿಕ್ಷಣದಲ್ಲಿ ಏನು ಕಲಿತಾ ಇದ್ದೀರಾ ಅದನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರೂ ಎಕ್ಸಾಮ್ಗಳಿರ್ಬೋದು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು, ಅದನ್ನು ನೀವೇನಾದರೂ ನೋಡ್ತಾ ಇದ್ದರೆ ಅದರಲ್ಲಿ ಉತ್ತಮವಾದಂತಹ ಒಂದು ಅವಕಾಶವನ್ನು ನೀವು ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗೆ ಬೇರೆ ಬೇರೆ ಕೋರ್ಸ್ಗಳಿಗೆ ದಾಖಲಾತಿಯನ್ನು ಮಾಡ್ಕೊಳ್ಳಿ, ಬೇರೆ ಬೇರೆ ಹೊಸ ಹೊಸ ವಿಷಯಗಳನ್ನು ಕಲ್ತ್ಕೊಳ್ಳಿ, ಅದರಿಂದ ನಿಮಗೆ ತುಂಬ ಲಾಭದಾಯಕ ಇದೆ. ಯೋಗ, ಸಂಸ್ಕೃತ ಅಥವಾ ವೇದ ಅಧ್ಯಯನದಲ್ಲಿ ಆಸಕ್ತಿಯನ್ನು ಹೊಂದೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಕುಟುಂಬದ ವಿಚಾರ ಬಂದರೆ ಮನೆಗೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಚರ್ಚೆಗಳು, ಉದ್ವಿಗ್ನ ಪರಿಸ್ಥಿತಿಗಳು ಉಂಟಾಗುವಂತಹದ್ದು, ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹದ್ದು ಇದೆಲ್ಲವೂ ಕೂಡ ಕಾಣಬಹುದು. ಪತಿ ಪತ್ನಿಯರೊಂದಿಗೆ ಸಂಯಮವನ್ನು ಕಾದುಕೊಳ್ಳಿ, ಹಾಗೆ ಶ್ರದ್ಧೆ ಕೂಡ ಅಗತ್ಯ. ಹಾಗೆ ಅವರು ನಮ್ಮವರು ಅನ್ನುವಂತಹ ಒಂದು ಭಾವನೆಯನ್ನ ಮನಸ್ಸಿನಲ್ಲಿ ಯಾವಾಗಲೂ ಇಟ್ಕೊಳ್ಳಿ. ಮಕ್ಕಳ ಶಿಕ್ಷಣದ ಬಗ್ಗೆಯೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅದಕ್ಕೆ ಸ್ವಲ್ಪ ಸಮಯವನ್ನು ಮೀಸಲಿಡೋದು ಉತ್ತಮ. ಹಾಗೆ ವೈವಾಹಿಕ ಜೀವನದಲ್ಲಿ ಚಂದ್ರ ಶುಕ್ರ ಸಂಬಂಧ ಇದೆ. ಬಾಂಧವ್ಯವನ್ನ ಪುನಃ ಸ್ಥಾಪಿಸುವಂತಹ ಅವಕಾಶ ಕೂಡ ನಿಮಗಿಲ್ಲಿ ಚಂದ್ರ ಶುಕ್ರರ ಸಂಬಂಧದಿಂದ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಗುರು ಮತ್ತು ಶನಿಯ ಸಂಯೋಗ ಇರೋದ್ರಿಂದ ಇದರಿಂದ ನಿಮಗೆ ಒಳಿತಿನ ಸೂಚನೆಯೇ ತೋರಿಸ್ತಾ ಇರುತ್ತೆ ಇಲ್ಲಿ. ಹಾಗಾಗಿ ಕುಟುಂಬ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ಅಡೆತಡೆಗಳು, ವಿಘ್ನಗಳು ಬಂದರೂ ಕೂಡ ಅದೆಲ್ಲವೂ ನೀವು ಗುರು ಮತ್ತು ಶನಿ ಸಂಯೋಗದಿಂದ ಅದು ಪರಿಹಾರವನ್ನ ಮಾಡ್ಕೊಳ್ಬಹುದು. ಪ್ರೇಮ ಸಂಬಂಧದಲ್ಲಿರುವಂಥವರು ಮಂಗಳ ದುರ್ಬಲ ಸ್ಥಿತಿಯಲ್ಲಿದ್ದಾನೆ, ಮಾತಿನ ಮೂಲಕ ಗೊಂದಲವನ್ನ ಉಂಟು ಮಾಡ್ಕೊಳ್ಬೇಡಿ. ಹಾಗೆ ಸಿಟ್ಟಿನ ಸ್ವಭಾವವೂ ಕೂಡ ಕಡಿಮೆ ಮಾಡಿಕೊಳ್ಳೋದು ಉತ್ತಮ. ದೂರವಿರುವಂತಹ ಸಂಬಂಧಗಳು ಸ್ವಲ್ಪ ಬದಲಾಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ವ್ಯವಹಾರಗಳನ್ನು ಮಾಡಿಕೊಳ್ಳಿ. ಹಾಗೆ ಕೆಲವೊಂದು ಕಾಮಕೃತ್ಯಗಳ ಮೇಲೆ ನೀವು ನಿಯಂತ್ರಣವನ್ನು ಸಾಧಿಸಬೇಕು. ಇಲ್ಲ ಅಂತಾದರೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ಕಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆಗಳಿರುತ್ತೆ. ಹಣಕಾಸಿನ ಭವಿಷ್ಯವನ್ನು ನೋಡೋದಾದರೆ ಸ್ವಲ್ಪ ಆದಾಯಗಳು ಅನ್ನುವಂಥದ್ದು ಕಡಿಮೆ ಇರಬಹುದು. ಖರ್ಚಿನ ಬಗ್ಗೆ ಮನೆಯಿಂದ ಹೊರಗಿನ ಕಾರ್ಯಗಳಿಗೆ ಸ್ವಲ್ಪ ಹೆಚ್ಚಿನ ಖರ್ಚು ಇಲ್ಲಿ ನಾವು ನೋಡ್ಬೋದು. ನಿವೇಶನ ಇರ್ಬೋದು ಅಥವಾ ಜಮೀನಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಲಾಭವನ್ನು ನೀವು ಪಡ್ಕೊಳ್ಬೋದು. ಹಾಗೆ ಯಾರ್ಯಾರು ಬೇರೆ ಫಿನಾನ್ಸ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೊಳ್ಳಬೇಕು ಅಂಥೇಳಿ ವಿಚಾರವನ್ನು ಮಾಡ್ತಾ ಇದ್ದೀರಾ, ಮುಂದಾಗ್ತಾ ಇದ್ದೀರಾ, ಅವರು ಸ್ವಲ್ಪ ಎಚ್ಚರಿಕೆಯಿಂದಿರಿ. ಸಾಲವನ್ನು ತಗೊಳ್ಳುವಾಗ ಸರಿಯಾದಂತಹ ಒಂದು ಪ್ಲ್ಯಾನನ್ನು ಮಾಡ್ದೇನೆ ಸಾಲಕ್ಕೆ ಮೊರೆ ಹೋಗಬೇಡಿ. ಆರೋಗ್ಯ ಸಂಬಂಧವನ್ನು ನೋಡೋದಾದರೆ ಸ್ವಲ್ಪ ನಿದ್ರಾಹೀನತೆ ಅನ್ನುವಂಥದ್ದು ಕಂಡುಬರುತ್ತೆ. ಹೊರಗಿನ ಆಹಾರವನ್ನು ತಿನ್ನುವಂತಹದ್ದು ಅಥವಾ ಜಂಕ್ ಫುಡ್ಗಳು, ಫಾಸ್ಟ್ ಫುಡ್ಗಳು ಇವುಗಳನ್ನು ತಿನ್ನೋದನ್ನು ಸ್ವಲ್ಪ ತಪ್ಪಿಸಬೇಕಾಗತ್ತೆ. ಇದರಿಂದ ನಿಮ್ಮ ಉದರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಕಂಡುಬರುವಂತಹ ಸಾಧ್ಯತೆ ಇದೆ. ಹಾಗೆ ಉಸಿರಾಟದ ತೊಂದರೆಗಳು ಯಾರ್ಯಾರಿಗಿದೆ ಅವರೂ ಕೂಡ ಮುನ್ನೆಚ್ಚರಿಕೆಯ ಕ್ರಮವನ್ನು ತಗೊಳ್ಳಿ. ಆದಷ್ಟು ಧ್ಯಾನ, ಪ್ರಾಣಾಯಾಮ ಇದರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಇದರಿಂದ ಸ್ವಲ್ಪ ನಿಮಗೆ ಉಸಿರಾಟದ ತೊಂದರೆಗಳು ಏನಿದೆ ಅದು ನಿವಾರಣೆ ಆಗುತ್ತೆ. ಹಾಗೆ ನಾವು ದಶಾಭುಕ್ತಿಯ ವಿಚಾರವನ್ನು ನೋಡ್ತಾ ಹೋಗೋದಾದರೆ ಶನಿ ಮಹಾದಶೆ, ಬುಧಭುಕ್ತಿಯಲ್ಲಿ ಯಾರ್ಯಾರು ಇದ್ದೀರಾ, ಆತ್ಮವಿಶ್ವಾಸ ಸ್ವಲ್ಪ ಕಡಿಮೆ ಆಗ್ಬೋದು. ಆದರೆ ನ್ಯಾಯನಿಷ್ಠವಾದಂತಹ ನಿರ್ಧಾರಗಳು ಕೊನೆಗೆ ನಿಮಗೆ ಲಾಭವನ್ನು ತಂದುಕೊಡ್ಲಿಕ್ಕಿದೆ. ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭ ಮಾಡೋದಕ್ಕೆ, ಹೊಸ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ಸ್ವಲ್ಪ ತಾತ್ಕಾಲಿಕವಾದಂತಹ ವಿಳಂಬಗಳು ಅವರಿಗೆ ಕಂಡುಬರಬಹುದು. ಹಾಗೆ ಗುರು ಮಹಾದಶೆಯಲ್ಲಿ ಯಾರ್ಯಾರು ಇದ್ದೀರಾ, ಧಾರ್ಮಿಕ ಯಾತ್ರೆಗೆ ನಿಮಗೆ ಅವಕಾಶ ಇದೆ. ಗುರುದೀಕ್ಷೆ ಇರ್ಬೋದು ಅಥವಾ ಗುರುವಿನ ಸಂಪರ್ಕದಿಂದ ಜೀವನದಲ್ಲಿ ಚೈತನ್ಯವನ್ನು ಕಾಣುವಂತಹ ಯೋಗ ನಿಮಗೆ ಇಲ್ಲಿ ಇರುತ್ತೆ. ಉದ್ಯಮ ಕ್ಷೇತ್ರದ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಅನ್ನೋದನ್ನು ಸಂಕ್ಷಿಪ್ತವಾಗಿ ನೋಡೋದಾದರೆ ಟೆಕ್ನಾಲಜಿ, I ಟಿಯಲ್ಲಿ ಸ್ವಲ್ಪ ಸ್ಥಿರತೆ ಅನ್ನುವಂಥದ್ದು ಕಡಿಮೆ ಇರುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಸಾಧನೆಯನ್ನು ಮಾಡುವಂತಹ ಯೋಗ ಭಾಗ್ಯ ಇದೆ. ಆಧ್ಯಾತ್ಮ ಕ್ಷೇತ್ರದಲ್ಲಿ ಅಪಾರವಾದಂತಹ ಚೈತನ್ಯವನ್ನು ತೆಗೆದುಕೊಳ್ಳುವಂತಹ ಭಾಗ್ಯ ನಿಮಗಿರುತ್ತೆ. ಹಾಗೆ ಗ್ರಹ ವ್ಯವಸ್ಥೆಯಲ್ಲಿ ಸ್ವಲ್ಪ ಖರ್ಚು ಅಧಿಕ ಆಗಿರೋದನ್ನು ನಾವು ನೋಡ್ಬೋದು. ಹಾಗೆ ಕೃಷಿ ಕ್ಷೇತ್ರದಲ್ಲೂ ಕೂಡ ಫಲಿತಾಂಶ ಸರಾಸರಿಯಾಗಿರುತ್ತೆ, ಉತ್ತಮವಾಗಿಯೇ ಅವರಿಗೆ ಕಂಡುಕೊಳ್ಬೋದು. ಇನ್ನು ನಿಮ್ಮ ಗ್ರಹ ಚಲನೆ ಇರ್ಬೋದು ಅಥವಾ ಏನೇನು ಫಲಾಫಲಗಳು ಅನ್ನುವಂತಹದ್ದು ನೋಡಾಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಏನು ಪರಿಹಾರವನ್ನು ನಾವು ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ಯಾರ್ಯಾರು ನಿರ್ಗತಿಕರಿರ್ತಾರೆ ಅವರಿಗೆ ನಿಮ್ಮ ಕೈಲಾದಷ್ಟು ಅನ್ನದಾನವನ್ನು ಮಾಡಿ. ಹಾಗೆ ಪ್ರತಿ ಗುರುವಾರದಂದು ಓಂ ಗುರವೇ ನಮಃ ಅಥವಾ ಓಂ ಬೃಹಸ್ಪತಯೇ ನಮಃ ಅಂಥೇಳಿ ನೂರ ಎಂಟು ಬಾರಿ ಪಠಣವನ್ನು ಮಾಡ್ಕೊಳ್ಳಿ. ಸಾಧ್ಯ ಆದರೆ ಗುರುವಿನ ದರ್ಶನವನ್ನು ಮಾಡಿ. ಪ್ರತಿ ಗುರುವಾರ ಗುರುವಿಗೆ ಸಂಬಂಧಪಟ್ಟಂತಹ ದೇವಸ್ಥಾನಕ್ಕೆ ಹೋಗಿ, ದತ್ತಾತ್ರೇಯ ದೇವಸ್ಥಾನ ಇರಬಹುದು ಅಥವಾ ಗುರು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಇರಬಹುದು, ಹಾಗೆ ಶ್ರೀಧರ ಸ್ವಾಮಿಗಳ ದೇವಸ್ಥಾನ ಇರಬಹುದು, ಅಲ್ಲಿಗೆ ಹೋಗಿ ಗುರುವಿಗೆ ನಮಸ್ಕಾರವನ್ನು ಮಾಡಿ. ಇದರಿಂದ ನಿಮ್ಮ ಗುರುಗ್ರಹದ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಬೇರೆ ಗ್ರಹಗಳ ವಕ್ರದೃಷ್ಟಿ ಏನು ನಿಮ್ಮ ಗ್ರಹಗಳ ಮೇಲಿದೆ ಅದನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ದೇವಿಗೆ ಸಂಬಂಧಪಟ್ಟಂತಹ ಯಾವುದೇ ಶ್ಲೋಕಗಳನ್ನು ನೀವು ಪ್ರತಿನಿತ್ಯವಾಗಿ ಹೇಳಬಹುದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ನೀವು ಪ್ರತಿನಿತ್ಯವಾಗಿ ಕೇಳಬಹುದು. ಇದರಿಂದನೂ ಕೂಡ ಎಷ್ಟೋ ಬದಲಾವಣೆಗಳನ್ನು ನೀವು ನೋಡ್ಕೊಳ್ಬೋದು. ಬಾಂಧವರೇ, ಜುಲೈ ತಿಂಗಳ ಧನುರಾಶಿಯ ಭವಿಷ್ಯ ಮಿಶ್ರ ಫಲಿತಾಂಶವನ್ನು ನೀಡಲಿಕ್ಕಿದೆ ಅಂಥೇಳಿ ನಾವು ನೋಡಾಯಿತು. ಆದರೆ ನೀವು ಗುರು ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಹೋದರೆ ಸಕಾರಾತ್ಮಕವಾದಂತಹ ಫಲವನ್ನು ನೀವು ಪಡೆಯೋದು ಇಲ್ಲಿ ಖಚಿತವಾಗಿ ಕಾಣಲಿಕ್ಕಿದ್ದೇವೆ. ಹೇಳಿದಂತಹ ಪರಿಹಾರವನ್ನು ಸರಿಯಾಗಿ ಮಾಡಿಕೊಳ್ಳಿ. ಹಾಗೆ ಯಾವುದೇ ಒಂದು ಕೆಲಸದಲ್ಲಿರ್ಬೋದು ಅಥವಾ ಯಾವುದೇ ಒಂದು ಕಷ್ಟದ ಸಂದರ್ಭದಲ್ಲಿರ್ಬೋದು, ನಿಮ್ಮ ಸಾಮರ್ಥ್ಯವನ್ನು ಕಡಿಮೆ ಮಾಡಿಕೊಳ್ಬೇಡಿ. ಧೈರ್ಯಶಾಲಿಯಾಗಿರಿ. ಎಲ್ಲವೂ ಕೂಡ ಸರಿಯಾಗತ್ತೆ ಅನ್ನೋದ ಒಂದು ಮನೋಭಾವನೆಯಿಂದ ಕೆಲಸವನ್ನು ಪ್ರಾರಂಭ ಮಾಡಿ. ದೇವರ ಮೇಲೆ ನಂಬಿಕೆಯನ್ನು ಇಡಿ. ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಇಟ್ಟು ಕೆಲಸವನ್ನು ಮಾಡಿ. ಎಲ್ಲವೂ ಕೂಡ ನಿಮಗೆ ಸಕಾರಾತ್ಮಕವಾಗಿ ಆಗ್ತಾ ಹೋಗುತ್ತೆ. ಬಾಂಧವರೇ, ಹಾಗೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯೋದಕ್ಕೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನಿಮ್ಮವರಿಗೆಲ್ಲ ಈ ವಿಡಿಯೋಗಳನ್ನು ತಲುಪಿಸುವಂತಹ ಕಾರ್ಯ ಮಾಡಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಭಗವಂತ ನಿಮಗೆಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.